ಯಾವಾಗಲೂ ಸ್ಕೂಲಲ್ಲಿ ಮಕ್ಕಳಿಗೆ ಪ್ರೈಜ್ ಮಾಡೋಕೆ ಎಷ್ಟು ಖುಷಿ ಪಡ್ತಾರಲ್ಲ ಹಂಗೆ ಕಲಾವಿದರುಗಳಿಗೆ ಯಾವಾಗಲೂ ಏನಾದರೂ ಒಂದು ಮೋಟಿವೇಶನ್ ಬೇಕಿರುತ್ತೆ ಆ ಥರದೊಂದು ಮೋಟಿವೇಶನ್ ಈ ಥರ ಅವಾರ್ಡ್ಗಳಿಂದ ಸಿಗುತ್ತೆ ಅದು ಬಂದಾಗ ಎಲ್ಲ ಡೆಫಿನೆಟ್ಲಿ ಅದು ಇನ್ನೊಂಚೂರು ಪುಷ್ ಪುಶ್ ಕೊಡುತ್ತೆ ಯಾವಾಗಲೂ ಕಲಾವಿದ್ರಿಗೆ ಇನ್ನೇ ಓಕೆ ಸರ್ ಬರವಣಿಗೆ ಬ ನೀವು ನಾಮಿನೇಟ್ ಆಗಿದ್ದೀರಾ ನಾ ಅದು ಒಂದು ಬರೆಯೋದೊಂದು ಒಂದು ಖುಷಿಯಲ್ಲ ಅದ್ರ ಲಿರಿಕ್ಸು ಇದುಲ್ಲ ಏನೋ ನನ್ನ ಖುಷಿಗೆ ಬರೆಯೋದೊಂದು ಯಾವಾಗ ನಗರ ಪಲ್ಯಾಗೆ ಬರೆದಿದ್ದಿತ್ತು ಲಿರಿಸಿಸ್ಟಾಗಿ ನಾಮಿನೇಟ್ ಆದಾಗ ಖುಷಿ ಆಯ್ತು ನನಗೆ ಪರವಾಗಿಲ್ಲ ಅದೋ ನಾಮಿನೇಟ್ ಪ್ರೈಸ್ ಬರುತ್ತೆ ಅಲ್ಲೋ ಗೊತ್ತಿಲ್ಲ ಬಟ್ ನಾಮಿನೇಷನ್ ಆಗಿರೋದು ಯಾವಾಗ ಈವನ್ ಫಿಲ್ಮ್ ಫೇರಲ್ಲೂ ಲಿರಿಸಿಸ್ಟ್ಗೆ ನಾಮಿನೇಟ್ ಆಗಿತ್ತು ಆದಾಗಿ ನನ್ನ ಕವಿಗಳಿದ್ದರು ಲಕ್ಷ್ಮಣರಾವ್ ಅವರು ಸೊ ಅವ್ರಿಗೆ ಸಿಕ್ತು ಬಟ್ ವೆರಿ ಹ್ಯಾಪಿ ಅವ್ರಗಳ ಜೊತೆ ಎಲ್ಲ ನಾಮಿನೇಷನ್ ಆಗಿದೆ ಸಾಹಿತ್ಯ ಒಂದು ಸಂಬಂಜ ಅನ್ನೋದು ದೊಡ್ಡದಕ್ಕನ ನಮ್ಮವರು ತಮ್ಮವರು ಇರ್ಬೇಕನ್ನ ಅಂತ ಬರ್ಬೇಕು ತುಂಬ ದೊಡ್ಡ ಸರ್ಪ್ರೈಸ್ ಒಳ್ಳೆ ಜಿಂಗೋ ನನಗೆ ತುಂಬ ಇಷ್ಟ ಆಗಿರೋ ಸಬ್ಜೆಕ್ಟು ಆ್ಯಕ್ಚುಲಿ ಶಶಾಂಕು ಬಂದು ಆ ಕಥೆ ಹೇಳಿದಾಗ ಇಲ್ಲ ಇದನ್ನ ಮಾಡೋಣ ಅಂತೇಳಿ ಮೇಟ್ ಎಕ್ಸಿಕ್ಯೂಟ್ ಮಾಡೋಣ ಅಂತ ಹೇಳಿ ಇವಾಗ ಪ್ಲ್ಯಾನ್ ಮಾಡಿ ಅದನ್ನು ಟೀಸರ್ನ ಶೂಟ್ ಮಾಡಿದ್ವಿ ಸ್ಕ್ರಿಪ್ ವರ್ಕು ಆಲ್ಮೋಸ್ಟ್ ಆಗಿದೆ ಇನ್ನೂ ಇನ್ನೊಂದು ಇನ್ನೊಂದು ಸ್ವಲ್ಪ ಕೆಲಸ ನಡೀತಾ ಇದೆ ಶೂಟಿಂಗ್ ಶುರು ಮಾಡಬೇಕು ಡೆಫಿನೆಟ್ಲಿ ಒಂದು ಬೇರೆ ಥರದ ಸುತ್ತೆ ಏನಾಗುತ್ತೆ ಕಲಾವಿದರಾಗಿ ನಮಗೂ ಏನಾದರೂ ಒಂದಿಷ್ಟು ಬೇರೆ ಥರದ ಹೊಸ ಥರದ ಪಾತ್ರಗಳು ಚಾಲೆಂಜಸ್ಸು ಬೇಕಿರುತ್ತೆ ಅದನ್ನು ನಿರ್ದೇಶಕರುಗಳು ಬರ್ಕೊಂಬಂದಾಗ ಅದು ತುಂಬ ಖುಷಿ ಕೊಡುತ್ತೆ ಎಸ್ಪೆಷಲಿ ರೈಟಿಂಗ್ ಈಗ ನೀವು ಜಿಂಗೋ ಟೀಸರ್ ನೋಡಿದ್ರೆ ಅದರದ್ದು ರೈಟಿಂಗ್ ಇದೆಯಲ್ಲ ಅದು ತುಂಬ ಚೆನ್ನಾಗಿದೆ ಅದು ಅದಕ್ಕೆ ನಾನು ಅಷ್ಟು ಚೆನ್ನಾಗಿ ಅದನ್ನು ಕೇಳೋಕ್ಕಾಗಿರೋದು ಪರ್ಫಾರ್ಮ್ ಮಾಡೋಕ್ಕಾಗಿರೋದು ಸೊ ಒಳ್ಳೆ ರೈಟಿಂಗ್ ಬಂದಾಗ ಅದಕ್ಕೆ ಹಂಡ್ರೆಡ್ ಪರ್ಸೆಂಟ್ ನಾವೇನು ಕೊಡಬೇಕು ಅದನ್ನು ಕೊಡ್ತೀವಿ ಹಂಗೆ ಚಿಂಗೋ ಡೆಫಿನೆಟ್ಲಿ ಒಂದು ಬೇರೆ ಥರದ ಸಿನಿಮಾ ಆಗುತ್ತೆ ಅಂದರೆ ಡೆಫಿನೆಟ್ಲಿ ಮಾಸ್ ಸಿನಿಮಾನೆ ಅಭಿಮಾನಿಗಳು ಹೆಂಗೆ ನೋಡೋಕೆ ಇಷ್ಟಪಡ್ತಾರೆ ನನ್ನ ಹಂಗೆ ಇರುತ್ತೆ ಯಾವುದೇ ಏನೋ ತುಂಬ ಒಳ್ಳೆ ಹುಡುಗ ಅಥವಾ ತುಂಬ ಸಾಫ್ಟ್ ಆ ಥರದ್ದು ಅಲ್ಲ ಡೆಫಿನೆಟ್ಲಿ ತುಂಬ ಬೇರೆ ಥರದೊಂದು ಪಾತ್ರ ನಿಮಗೆ ಜಿಂಗೋ ಇಸಮ್ ಅಂತ ಗೂಗಲ್ ಗೊತ್ತಾಗುತ್ತೆ ಸೊ ಅದರಿಂದ ಡಿರೈವ್ ಮಾಡಿರೋದು ಜಿಂಗೋ ಅನ್ನೋ ಪದ ಸಖತ್ತು ಮಜಾ ಕೊಡುವಂಥ ಪಾತ್ರ ಆಗುತ್ತೆ ಮಜಾ ಕೊಡುವಂಥ ಸಿನಿಮಾ ಆಗುತ್ತೆ ಪೊಲಿಟಿಕಲ್ ಥ್ರಿಲ್ಲರ್ ಅಂದರೆ ಕನ್ನಡದಲ್ಲಿ ತುಂಬ ಕಮ್ಮಿ ಆಗ್ತದೆ ಆಗಲಿ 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 ಪೊಲಿಟಿಕಲ್ ಥ್ರಿಲ್ಲರ್ ಅನ್ನೋದಕ್ಕಿಂತ ನಿಮಗೆ ಒಂದಿಷ್ಟು ಒಳ್ಳೆ ವಿಷಯಗಳ ಬಗ್ಗೆ ಮಾತಾಡುತ್ತೆ ಎಲ್ಲ ಊರಲ್ಲೂ ನಾವು ಎಲ್ಲರೂ ಎಲ್ಲ ಊರಲ್ಲೂ ಎಲ್ಲ ಥರದ್ದು ಒಂದು ಒಂದು ಲೀಡ್ರ್ ಆಗಬೇಕು ಅಂತ ಇರೋರಿರ್ತಾರೆ ಲೀಡರ್ಸ್ ಇರ್ತಾರೆ ಅವ್ರಿಗೊಂದು ಫಾಲೋಯಿಂಗ್ ಇರುತ್ತೆ ಅದನ್ನು ಅದನ್ನೆಲ್ಲ ತುಂಬ ಚೆನ್ನಾಗಿ ಒಂದು ಒಂದು ಒಂದೊಳ್ಳೆ ಕಥೆ ಮೂಲಕ ಒಂದಿಷ್ಟು ಬೇರೆ ಥರದ ದಿವಸಗಳನ್ನ ಶಶಾಂಕ್ ಕೇಳಕ್ಕೆ ಹೊರಟಿದ್ದಾನೆ ಆ್ಯಂಡ್ ಇಸ್ ಅ ವೆರಿ ಗುಡ್ ಡಿರೆಕ್ಟರ್ ಡೇರ್ ಎಲ್ ಮುಸ್ತಾ ತುಂಬ ಚೆನ್ನಾಗಿ ಸಿನಿಮಾನ ಕಟ್ಟಿದ್ರು ಶಶಾಂಕ್ ಆಮೇಲೆ ಒಳ್ಳೆ ಟೀಮ್ ನವನೀತಿ ಇರಲಿ ಮ್ಯೂಸಿಕ್ ಡೈರೆಕ್ಟರು ಏನು ಸಕ್ಕದಾಗಿ ಪೂಜೆ ಮಾಡೋದು ಎಲ್ಲರೂ ಆ ಥರ ಹೆಂಗ್ ಟೀಮ್ಗಳ ಜೊತೆ ಕೆಲಸ ಮಾಡಬೇಕು ಅದು ಸಿನಿಮಾದಲ್ಲೇ ನೋಡಿ ಈಗ ನನಗೆ ರಾಜಕಾರಣಕ್ಕೆ ಬರೋದು ಅದು ಇದೆಲ್ಲ ಇಂಟ್ರೆಸ್ಟ್ ಇಲ್ಲ ಬಟ್ ಡೆಫಿನೆಟ್ಲಿ ಜಿಂಗೋ ಆ ಥರದೊಂದು ಪಾತ್ರ ಒಬ್ಬ ಲೀಡ್ರೋ ನೋಡಿ ಒಂದಷ್ಟುಗಳ ಬಗ್ಗೆ ಹೇಳಿರ್ತಾರೆ ಮಳೆನಲ್ಲಿ ಸ್ಪೀಚ್ ಕೊಡೋದನ್ನ ಅಂದರೆ ಸಿನಿಮಾಗೆ ನಿಮಗೆ ಅಂದರೆ ನಾನು ನಾನು ನನಗೆ ಅದ್ರ ಬಗ್ಗೆ ಐಡಿಯಾನೂ ಇರಲಿಲ್ಲ ನಾನು ಶಶಾಂಕ್ ಹೇಳಿದಾಗ ಮಳೆಯಲ್ಲಿ ಅದು ತುಂಬ ಪವರ್ಫುಲ್ ಆಗಿರುತ್ತೆ ಚೆನ್ನಾಗಿರುತ್ತೆ ವಿಜುವಲಿ ಸೌಂಡ್ ಎಲ್ಲದನ್ನು ಹಂಗೇ ನಾವು ಮಾಡಿದ್ವಿ ಆ್ಯಂಡ್ ಡೆಫಿನೆಟ್ಲಿ ಸಿನಿಮಾಗೆ ನಾವು ವಿಜುವಲ್ಗಳನ್ನ ಕಟ್ಟಬೇಕಾದ್ರೆ ಯಾವಾಗಲೂ ನಮ್ಗೆ ಏನು ನೋಡಿರ್ತೀವಿ ಏನು ಇದು ಮಾಡ್ತಿರ್ತೀವಿ ಅದರಿಂದನೇ ಲೈಫಿಂದನೇ ತೊಗೊಳೋದಲ್ವ ಎಲ್ಲದನ್ನು ಸೊ ಆ ಥರ ಮೋಸ್ಟ್ಲಿ ಶಶಾಂಕು ಇನ್ಸ್ಪೈರ್ ಆಗಿರ್ಬೋದಾ ಅಂದರೆ ಆ ವಿಜುವಲಿಂದ ಇನ್ಸ್ಪೈರ್ ಆಗಿರ್ಬೋದು ಅದಕ್ಕೂ ಸಿನಿಮಾಗೂ ಯಾವುದೇ ಸಂಬಂಧ ಇಲ್ಲ ಹರ್ಸಿಕೆರೆ ಹುಡುಗ ಸಿನಿಮಾ ಕನಸುಕೊಂಡು ಕೆಂಪೇಗೌಡರು ಕಟ್ಟಿದ ನಾಡಿ ಬೆಂಗಳೂರಿಗೆ ಬರ್ತಾರೆ ಇವತ್ತು ಕೆಂಪೇಗೌಡರು ಪಾತ್ರನೇ ಮಾಡ್ತಿದ್ದಾರೆ ನನಗೆ ಕಲಾವಿದಾಗಿ ನಾನು ಯಾವಾಗಲೂ ಇದ್ದೆ ಐತಿಹಾಸಿಕ ಸಿನಿಮಾ ಮಾಡೋದು ನನಗೆ ದೊಡ್ಡ ದೊಡ್ಡ ಒಂದು ದೊಡ್ಡ ಕನಸು ಅಂತ ಇವಾಗ ಅದು ಕೆಂಪೇಗೌಡರ ಮೂಲಕಿಡೀರ್ತಿರೋದು ತುಂಬ ಖುಷಿನ ಸರಿ ಇಂಡಸ್ಟ್ರಿ ಹೀಗಿದ್ರು ನಾಲ್ಕು ನಾಲ್ಕು ಸಿನ್ಮಾ ಪ್ರೊಡ್ಯೂಸ್ ಮಾಡ್ತಾರೆ ಅವರು ಅವರ ಇಲ್ಲ ಅದು ಏನಾಗುತ್ತೆ ಗೊತ್ತಾ ನಾವೇ ಇಂಡಸ್ಟ್ರಿ ಜನ ಇಲ್ಲ ಅದಾಗ್ತಾ ಇಲ್ಲ ಇದಾಗ್ತಾ ಇಲ್ಲ ನಮ್ಮ ಇಂಡಸ್ಟ್ರಿ ಸತ್ತೋಗಿಡ್ತಾ ಇದೆ ಅಂತ ಮಾತಾಡೋದಿದೆಯಲ್ಲ ಅದು ನೆಗೆಟಿವ್ ಅದನ್ನು ಹಂಗೆ ಮಾತಾಡಬಾರ್ದು ಯಾವಾಗಲೂ ಹಿಂಗೆ ಹಿಂಗೆ ಸತ್ತೋಗುತ್ತಲ್ವ ನಾವೇ ಪಾಸಿಟಿವ್ ಆಗಿರ್ಬೇಕಲ್ವ ಈಗ ನಾವು ಆಯಿತು ಸಿನಿಮಾಗೆ ಯಾರು ಬರ್ತಾ ಇಲ್ಲ ಅಂತ ಸಿನಿಮಾ ಮಾಡೋದು ನಿಲ್ಸ್ಬಿಟ್ರೆ ಹಿಂಗೆ ಆಬ್ವಿಯಸ್ಲಿ ಸತ್ತೋಗುತ್ತೆ ಅದು ಕಂಟಿನ್ಯೂಸ್ ಆಗಿ ಎಫರ್ಟ್ ಆಗ್ತಿರ್ಬೇಕಲ್ಲ ಸೋಲು ಗೆಲುವು ಎಲ್ಲದೂ ಇದ್ದೇ ಇರುತ್ತೆ ಬಟ್ ಕಂಟಿನ್ಯೂಸ್ ಎಫರ್ಟ್ ಇರಬೇಕು ಇಲ್ಲಿ ನೂರಾರು ಕುಟುಂಬಗಳಿದೆ ಕಾರ್ಮಿಕರಿದ್ದಾರೆ ಸಿನಿಮಾಗಳು ನಡೀಬೇಕು ಆಡಿಯನ್ಸ್ ಬರ್ತಾರೆ ಬಂದ್ರಲ್ಲ ಈಗ ಭೀಮಾಗೆ ಕೃಷ್ಣ ಸಕ್ಕಿಗೆ ಬರ್ತಿದ್ದಾರಲ್ವ ನೋಡ್ತಿದ್ದಾರಲ್ವ ಸೊ ಸಿನಿಮಾಗಳು ಮಾಡಬೇಕು ಒಳ್ಳೆ ಸಿನಿಮಾಗಳು ಬಂದಾಗ ಅವರು ಬರ್ತಾರೆ ನೋಡ್ತಾರೆ ಗೆಲ್ಲಿಸ್ತಾರೆ ಕೆಲವೊಂದು ಸಿನಿಮಾಗಳು ಅವರಿಗೆ ರೀಚ್ ಆಗೋಕ್ಕಾಗಿರಲ್ಲ ಬೇರೆ ಬೇರೆ ಕಾರಣಗಳಿಗೆ ರೀಚ್ ಆಗೋಕ್ಕಾಗಿರಲ್ಲ ಕೆಲವೊಂದು ಸಿನಿಮಾಗಳು ಚೆನ್ನಾಗಿರಲ್ಲ ಅವ್ರು ಬಂದಿರೋಲ್ಲ ಸೊ ನಾವು ಪ್ರೇಕ್ಷಕರನ್ನ ದೂರದಲ್ಲಿ ಅರ್ಥನೇ ಇಲ್ಲ ಅಥವಾ ಹಂಗಂದ್ಬಿಟ್ಟು ನಾವು ಸಿನಿಮಾ ಎಲ್ಲ ಮಾಡೋದು ನಿಲ್ಲಿಸ್ಬಿಡ್ಬೇಕು ಅನ್ನೋದ್ರಲ್ಲೂ ಅರ್ಥವೇ ಇಲ್ಲ ಕಂಟಿನ್ಯೂಸ್ ಆಗಿ ಕೆಲಸ ಮಾಡಬೇಕು ಈಗ ನಾವು ಡೇ ಡೈಲ್ ಮುಸ್ತಫಾ ಒಂದು ಸಿನಿಮಾದಲ್ಲಿ ಶಶಾಂಕ್ ಸಿಕ್ಕಿದ್ದಕ್ಕೆ ಈಗ ನನಗೆ ಶಶಾಂಕ್ ಅಂತ ನಿರ್ದೇಶಕ ಒಂದು ಜಿಂಗೋ ಸಿನಿಮಾ ಮಾಡೋಕ್ಕೆ ಸಿಕ್ಕಿದ್ದು ನಾನೊಬ್ಬ ಆರ್ಟಿಸ್ಟಾಗಿ ನನಗೆ ಇನ್ನೊಬ್ಬ ನಿರ್ದೇಶಕ ಸಿಕ್ಕಲ್ವ ಅಲ್ಲಿಂದ ಆ ಸಿನಿಮಾದಲ್ಲಿ ಐ ಡಿ ಟೀಮು ಜೊತೆ ಇದ್ದಿದ್ದಕ್ಕೆ ಹಾಗೆ ಈಗ ಟಗರು ಪಲ್ಯದಿಂದ ಒಬ್ಬರು ನಿರ್ದೇಶಕರು ಹಂಗೆ ಹಂಗೆ ಅವ್ರು ಬ ಅವರೇ ಬಂದು ಮತ್ತಿಂದಲೇನೋ ಒಂದೊಂದು ಸಿನಿಮಾಗಳು ಮಾಡ್ತಾರಲ್ವ ಸೊ ನಾನು ಆಗಿ ಇಲ್ಲಿ ಬದುಕಬೇಕು ಅಂದರೆ ನಾನು ಒಂದಿಷ್ಟು ಜನ ಹೊಸ ಹೊಸ ಕಲಾವಿದರು ಕ್ರಿಯೇಟ್ ಆಗಬೇಕು ಹೊಸ ಹೊಸ ನಿರ್ದೇಶಕರು ಬರಬೇಕು ಹೊಸ ಹೊಸ ಟೆಕ್ನಿಷಿಯನ್ಸ್ ಬರಬೇಕು ಹಂಗಾಗಿ ಏನೋ ಒಂದು ಮಾಡೋ ಒಂದು ಒದ್ದಾಟ ಅಷ್ಟೇ ಸಿನಿಮಾಗಳು ನಡೀತಾ ಇದೆ ವಿದ್ಯಾಪತಿ ಶೂಟಿಂಗ್ ನಡೀತಾ ಇದೆ ಜೆ ಸಿ ದರ್ ಯೂನಿವರ್ಸಿಟಿ ಶೂಟಿಂಗ್ ನಡೀತಾ ಇದೆ ಇನ್ನೊಂದು ಸಿನಿಮಾ ಇನ್ನೂ ಅಂದರೆ ಟೈಟ್ಲು ಅನೌನ್ಸ್ ಆಗಿಲ್ಲ ಶೂಟಿಂಗ್ ನಡೀತಾ ಇದೆ ಕಂಟಿನ್ಯೂಸ್ ಆಗಿ ಕೆಲಸ ಮಾಡಬೇಕು ಇಟ್ಸ್ ಓಕೆ ಏನು ಕಂಟಿನ್ಯೂಸ್ ಆಗಿ ಎಲ್ಲವನ್ನೂ ಗೆದ್ದಿರೋ ಅಂಥವ್ರು ಯಾರೂ ಇಲ್ಲ ಯಾವ ಸ್ಟಾರ್ಗಳು ಇಲ್ಲ ಸೋಲು ಸೋಲು ಇರುತ್ತೆ ಗೆಲುವು ಇರುತ್ತೆ ಖಂಡಿತ ಚೆನ್ನಾಗಿದ್ದಾಗ ಚೆನ್ನಾಗಿ ಗೆಲ್ಲಿಸ್ತಾರೆ ನಿಮಗೂ ಮ್ಯೂಸಿಕ್ ಬಗ್ಗೆ ಮ್ಯೂಸಿಕ್ ಸಖತ್ತಾಗಿದೆ ಫ್ರೆಶ್ ಟ್ಯಾಲೆಂಟ್ಸ್ ಅದೇ ಹೇಳ್ತಿರೋದು ಹೊಸ ಹೊಸ ಪ್ರತಿಭೆಗಳ ಜೊತೆ ಕೆಲಸ ಮಾಡೋದಕ್ಕೆ ನಾವು ನೋನಿತ್ತು ಡೆಫಿನೆಟ್ಲಿ ತುಂಬ ದೊಡ್ಡ ಸಂಗೀತ ನಿರ್ದೇಶಕಾಗಿ ಸ್ಟಾರ್ಟ್ ಮಾಡಿ ಕೆಂಪೇಗೌಡ ಜನರಲ್ಲಾಗಿ ನಾವು ಫಿಟ್ ಆಗಿರ್ಬೇಕಲ್ಲ ಪ್ರೇಕ್ಷಕರಿಗೆ ಅದೇನಾಗುತ್ತೆ ಕಲಾವಿದರಾಗಿ ನಾವು ಪಾತ್ರಗಳಿಗೋಸ್ಕರ ಕೆಲವೊಂದು ಸರಿ ಚೇಂಜ್ ಮಾಡ್ಕೊಂಡ್ಬಿಡ್ತೀವಿ ಅಂದರೆ ಟಪ್ಪಾಗೋದು ಹೊಟ್ಟೆ ಇಟ್ಕೊಳ್ಳೋದು ಎಲ್ಲ ಆದರೆ ಅದನ್ನು ಇಳಿಸೋಕೆ ತುಂಬ ಕಷ್ಟ ಆಗ್ಬಿಡುತ್ತೆ ಹೊರಗಡೆ ದಟ್ ಲುಕ್ಸ್ ಆಸ್ ಇನ್ಡಿಸಿಪ್ಲಿನ್ ಕಲಾವಿದರಿಗೆ ಫಸ್ಟು ಬೇಕಾಗಿರೋದು ಮೇಜರು ಡಿಸಿಪ್ಲಿನ್ ಸೊ ವಾಪಸ್ ಆ ಡಿಸಿಪ್ಲಿನ್ನ ಬಂದು ಕೆಲಸ ಮಾಡ್ತಾ ಇದ್ದೀನಿ ಅಷ್ಟೇ ವರ್ಕೌಟ್ ಮಾಡ್ತಾ ಇದ್ದೀನಿ ವರ್ಕೌಟ್ ಮಾಡ್ತಾ ಇದ್ದೀನಿ ಪಾತ್ರಗಳಿಗೆ ರೆಡಿ ಆಗ್ತಾ ಇದ್ದೀನಿ ಹೊಸ ಎನರ್ಜಿ ಕೆಲಸ ಮಾಡ್ತಾ ಇದ್ದೀನಿ ಸಿನಿಮಾ ಮೇಲೆ ಪ್ರೊಡ್ಯೂಸ್ ಮೇಲೆ ಪ್ರೊಡ್ಯೂಸು ಅವಾರ್ಡ್ ಮೇಲೆ ಅವಾರ್ಡು ಮಾತ್ರೆ ಏ ಮದುವೆ ಆಗ್ತೀನಪ್ಪ ಸದ್ಯದಲ್ಲೇ ಆಗ್ತೀನಿ ಹೇಳ್ತೀನಿ ನಮ್ಮಜ್ಜಿ ಅವರ ಅವ್ರ ಆಸೆ ಅದನ್ನು ಖಂಡಿತ ಈಡೇರಿಸ್ತೀನಿ ಆಗ್ತೀನಿ ಥ್ಯಾಂಕ್ ಯು ಹ್ಯಾಪಿ ಬರ್ಡೇ ಸರ್